ಇಪ್ಪತ್ತೆರಡನೆಯ ಹೆಜ್ಜೆ ತ್ಯಜಿಸುವಿಕೆಯ ಹೆಜ್ಜೆ. ಪ್ರಭು ಯೇಸು ತಂದೆಯಾದ ದೇವರಲ್ಲಿ ನನ್ನನ್ನೇಕೆ ಕೈಬಿಟ್ಟಿರಿ ಎಂಬುದಾಗಿ ಪ್ರಶ್ನಿಸುತ್ತಾರೆ. ಪ್ರಿಯರೇ, ಪ್ರಭು ಕ್ರಿಸ್ತರು ನಮ್ಮ ಜೀವನದಲ್ಲಿರುವಂತಹ ಅನೇಕ ರೀತಿಯ ಕೆಟ್ಟ ಸ್ವಭಾವಗಳನ್ನು ತ್ಯಜಿಸಲು ಕರೆಯನ್ನ ನೀಡುತ್ತಾರೆ. ಕಾಮ, ಕ್ರೋಧ, ಮದ, ಮತ್ಸರ, ನಾನತ್ವ ಎಂಬಂತಹ ಗುಣಗಳನ್ನು ತ್ಯಜಿಸಲು ಈ ತಪಸ್ಸು ಕಾಲದಲ್ಲಿ ನಾವು ಪ್ರಯತ್ನಿಸೋಣವೇ? ನಮ್ಮ ಅಂತರಂಗವನ್ನ ಪರೀಕ್ಷಿಸುವಾಗ, ನಮ್ಮ ಮನ ಪರಿವರ್ತನೆಗೆ ನಾವು ಪ್ರಯತ್ನಿಸುವಾಗ, ಕೇವಲ ಮನ ಪರಿವರ್ತನೆ ಮಾತ್ರವಲ್ಲ, ನಮ್ಮ ಹೃದಯ ಪರಿವರ್ತನೆಗೆಂದು ನಾವು ಶ್ರಮ ಪಡೋಣವೇ? ಸಂಕಟದಲ್ಲಿ ದೇವರ ಮೇಲೆ ನಂಬಿಕೆ ಇಟ್ಟು ನಮ್ಮಲ್ಲಿರುವಂತಹ ದುಸ್ವಭಾವಗಳನ್ನ, ದುರ್ಗುಣಗಳನ್ನ ನಾವು ತ್ಯಜಿಸೋಣವೇ?